ಇವತ್ತು SSLC ವಿದ್ಯಾರ್ಥಿಗಳ ಫಲಿತಾಂಶ ನಮಗೆ ಸಿಕ್ಕಿದೆ. ನಮ್ಮ ಅನುಗ್ರಹ ವಿದ್ಯಾಸಂಸ್ಥೆಗೆ 100% ಫಲಿತಾಂಶ ಲಭಿಸಿದೆ. ಈ ವರ್ಷದ SSLC ಪರೀಕ್ಷೆಗೆ ನಮ್ಮ ಶಾಲೆಯಿಂದ 95 ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದರು. ಅದರಲ್ಲಿ 95 ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ನಮ್ಮ ಶಾಲೆಗೆ 100% ಫಲಿತಾಂಶ ಲಭಿಸಿದೆ. ಇದರಲ್ಲಿ 40 ಜನ ವಿದ್ಯಾರ್ಥಿಗಳಿಗೆ ಡಿಸ್ಟಿಂಕ್ಷನ್ಸ್ ಅಂದರೆ ವಿಶಿಷ್ಟ ಶ್ರೇಣಿಯಲ್ಲಿ ಅವರು ಉತ್ತೀರ್ಣರಾಗಿದ್ದಾರೆ. 52 ವಿದ್ಯಾರ್ಥಿಗಳು ಫಸ್ಟ್ ಕ್ಲಾಸಲ್ಲಿ ಉತ್ತೀರ್ಣರಾಗಿದ್ದಾರೆ ಹಾಗೂ 3 ವಿದ್ಯಾರ್ಥಿಗಳು ಸೆಕೆಂಡ್ ಕ್ಲಾಸಲ್ಲಿ ಉತ್ತೀರ್ಣರಾಗಿದ್ದಾರೆ. ನಮ್ಮ ಸ್ಕೂಲಿಗೆ, ಶಾಲೆಗೆ ಟಾಪರ್ ಆಗಿ ಶರುಣ್ ಡಿಸೋಜಾ ಇವರು ಉತ್ತೀರ್ಣರಾಗಿದ್ದಾರೆ. 625ರಲ್ಲಿ 623 ಅಂಕಗಳನ್ನು ಪಡೆದು ಶಾಲೆಗೆ ಟಾಪರ್ ಹಾಗೂ ನಮ್ಮ ಬೆಳ್ತಂಗಡಿ ತಾಲೂಕಿಗೆ ಕೂಡ ಅವರು ಟಾಪರ್ ಹಾಗೂ ರಾಜ್ಯ ಮಟ್ಟದಲ್ಲಿ 3ನೇ ಸ್ಥಾನ, ಥರ್ಡ್ ರ್ಯಾಂಕನ್ನು ಅವರಿಗೆ ಲಭಿಸಿದೆ. ಅದೇ ರೀತಿ ಗಾಯನ MY ಇವರು ನಮ್ಮ ಸ್ಕೂಲಿಗೆ ಸೆಕೆಂಡ್ ಟಾಪರ್, 625ರಲ್ಲಿ 620 ಅಂಕಗಳು ಹಾಗೂ ರಾಜ್ಯ ಮಟ್ಟದಲ್ಲಿ 6ನೇ ಸ್ಥಾನ ಅವರಿಗೆ ಲಭಿಸಿದೆ. 600ಕ್ಕಿಂತ ಹೆಚ್ಚು ಅಂಕಗಳನ್ನು ನಮ್ಮ ಶಾಲೆಯ 7 ಜನ ವಿದ್ಯಾರ್ಥಿಗಳಿಗೆ ಲಭಿಸಿದೆ. ನಮಗೆ ಒಳ್ಳೆಯ ಫಲಿತಾಂಶವನ್ನು ತಂದುಕೊಟ್ಟ ನಮ್ಮ ಎಲ್ಲ ವಿದ್ಯಾರ್ಥಿಗಳನ್ನು ನಾವು ಈ ಸಂದರ್ಭದಲ್ಲಿ ಅವರನ್ನು ಅಭಿನಂದಿಸುತ್ತೇವೆ. ಅವರ ಹೆತ್ತವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅಭಿನಂದಿಸುತ್ತೇವೆ. ನಮ್ಮ ಜೊತೆಗೆ ಇಂದು ರ್ಯಾಂಕ್ ಗಳಿಸಿದ ಇಬ್ಬರು ವಿದ್ಯಾರ್ಥಿಗಳು ನಮ್ಮೊಂದಿಗಿದ್ದಾರೆ. ಅವರ ಹೆತ್ತವರೊಡನೆ ಶರುಣ್ ಡಿಸೋಜಾ ಹಾಗೂ ಗಾಯನ ಇವರ ಹೆತ್ತವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದಿಸುತ್ತೇನೆ. ಉತ್ತಮ ಫಲಿತಾಂಶವನ್ನು ಪಡೆಯಲು ಕಾರಣಕರ್ತರಾದ ಎಲ್ಲ ವಿದ್ಯಾರ್ಥಿಗಳಿಗೂ, ಶಿಕ್ಷಕ ವೃಂದದವರಿಗೂ ಹಾಗೂ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರಿಗೂ ನನ್ನ ಅನಂತ ಕೃತಜ್ಞತೆಗಳು.
ತುಂಬ ಹೆಮ್ಮೆ ಆಗ್ತಾ ಇದೆ. ನಮ್ಮ ಶಾರನ್ ಮತ್ತು ಗಾಯನ ಇವರು ರಾಜ್ಯ ಹಂತದಲ್ಲಿ ರ್ಯಾಂಕ್ಗಳನ್ನು ಪಡೆದು ನಮ್ಮ ಶಾಲೆಗೆ, ನಮ್ಮ ಇಡೀ ತಾಲೂಕಿಗೆ ಕೀರ್ತಿಯನ್ನು, ಹೆಮ್ಮೆಯನ್ನು ತಂದಿದ್ದಾರೆ. ತುಂಬ ಹುಷಾರು ಮಕ್ಕಳು ಇವರು, ತುಂಬ ಜವಾಬ್ದಾರಿಯುತ ಮಕ್ಕಳು. ಎಲ್ಲ ಶಾರನ್ ಆಲ್ರೌಂಡರೇ ಆಗಿದ್ದಾರೆ. ಹಾಗೇನು ಕೂಡ ಗಾಯನ ಕೂಡ ಎಲ್ಲ ಪಾಠ್ಯೇತರ ಚಟುವಟಿಕೆಗಳಲ್ಲಿ ಕೂಡ ಅವರು ತುಂಬ ಮುಂದೆ ಇದ್ದಾರೆ. ಈ ವರ್ಷದ ಈ ವಿದ್ಯಾಭ್ಯಾಸದಲ್ಲಿ ಅವರು ಈ ಉತ್ತಮ ಸ್ಥಾನಗಳನ್ನು ಪಡೆದಿದ್ದರಿಂದ ಅವರಿಗೆ ನಾವು ಶುಭ ಹಾರೈಸ್ತೇವೆ. ಖಂಡಿತವಾಗಿ ಅವರು ಇವಾಗಲೇ ಹೇಳಿದ್ದಾರೆ, ಅವರ ಪ್ರಯತ್ನ ಹಾಗೇನೆ ಶಿಕ್ಷಕರ ಪ್ರಯತ್ನ ಮತ್ತೆ ಹೆತ್ತವರ ಪ್ರೋತ್ಸಾಹ ಎಲ್ಲವನ್ನು ಅವರು ಹೇಳಿದ್ದಾರೆ. ನಿಮ್ಮ ಮುಂದಿನ ಭವಿಷ್ಯ ಉಜ್ವಲವಾಗಲಿ, ಹೀಗೇನೆ ರ್ಯಾಂಕ್ಗಳನ್ನು, ಸ್ಥಾನಗಳನ್ನು ಪಡೆಯುತ್ತಾ ಹೋಗಿರಿ, ಮತ್ತೆ ಜಗತ್ತಿನಲ್ಲಿ ಅರಳಲಿ ಅಂತ ನಾನು ಹಾರೈಸ್ತೇನೆ.
ಎಲ್ಲರಿಗೂ ಹೆಚ್ಚಾಗಿ thanks ಹೇಳಬೇಕಂದ್ರೆ ನಮ್ಮ ಟೀಚರ್ಸ್, ಪ್ರಿನ್ಸಿಪಲ್, ಕರೆಸ್ಪಾಂಡೆಂಟ್ ಹಾಗೂ ನಾನ್ ಟೀಚಿಂಗ್ ಸ್ಟಾಫ್ ಕೂಡ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿದ್ದರು. ಎಲ್ಲರೂ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಪೇರೆಂಟ್ಸ್ ಕೂಡ, ನನ್ನ brother, everyone supported me a lot. ಇಲ್ಲಿ 625 ತೆಗಿಬೇಕಂತ ಎಲ್ಲರಿಗೂ ತುಂಬ ಆಸೆ ಇತ್ತು, ಆಗಲಿಲ್ಲ. ಅದು ರಿವ್ಯಾಲ್ಯೂಯೇಷನಿಗೆ ಹಾಕಬೇಕಂತ ನನಗೆ ತುಂಬ ಮನಸ್ಸುಂಟು. ಹಾಗೆ ಹಾಕಿ ಎಲ್ಲಿಯಾದರೂ ಸಿಕ್ಕಿದರೆ ಇನ್ನೂ ಕೂಡ ಖುಷಿ ಆಗ್ತದೆ. ಬಟ್ ನೋ ರಿಗ್ರೆಟ್ಸ್, ತುಂಬ ಖುಷಿಯಲ್ಲಿದ್ದೇವೆ.
ನಮ್ಮ ಮಗಳ ಸಾಧನೆ ಬಗ್ಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ಬಹಳ ಚೆನ್ನಾಗಿ ಓದಿ ಒಳ್ಳೆ ಅಂಕಗಳನ್ನು ಪಡೀಲಿಕ್ಕೆ ಸಹಕಾರ ನೀಡಿದಂತಹ ಅನುಗ್ರಹ ವಿದ್ಯಾಸಂಸ್ಥೆ, ಇಲ್ಲಿಯ ಎಲ್ಲ ಶಿಕ್ಷಕರು ಹಾಗೂ ಪ್ರಾಂಶುಪಾಲರಾದ ಶ್ರೀ ರೆವರೆಂಡ್ ಫಾದರ್ ವಿಜಯ್ ಲೋಬೋ ಹಾಗೂ ನಮ್ಮ ಶಾಲಾ ಕರೆಸ್ಪಾಂಡೆಂಟ್ಗಳಾದ ಫಾದರ್ ಅಬೆಲ್ ಲೋಬೋ ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ನಮ್ಮ ಮಗಳು ಇಷ್ಟೊಂದು ಸಾಧನೆ ಮಾಡಬೇಕಾದ್ರೆ ಅವಳ ಪ್ರಯತ್ನ ಬಹಳ ಮುಖ್ಯ ಇದೆ. ಶಿಕ್ಷಕರು ಕೂಡ ಬಹಳಷ್ಟು ಪ್ರೋತ್ಸಾಹ ನೀಡಿದ್ದಾರೆ. ಅವಳ ಪ್ರಯತ್ನದಿಂದಾಗಿ ಈ ಒಂದು ಸಾಧನೆ ಮಾಡಲಿಕ್ಕೆ ಸಾಧ್ಯವಾಗಿದೆ. ಈ ಸಂದರ್ಭದಲ್ಲಿ ಈ ಸಾಧನೆ ಮಾಡಿದಂತಹ ನಮ್ಮ ಮಗಳಿಗೆ ಖಂಡಿತವಾಗಿ ನಾವು ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ.
ಎಸ್, ತುಂಬ ಖುಷಿ ಆಗ್ತಾ ಉಂಟು ಆ್ಯಂಡ್ ಪ್ರೌಡ್ ಫೀಲಿಂಗ್ ಕೂಡ ಆಗ್ತಾ ಉಂಟು. ಇದಕ್ಕೆಲ್ಲ ಕಾರಣ ಏನಂದರೆ ನಮ್ಮ ಸ್ಕೂಲ್ ಆ್ಯಂಡ್ ನಮ್ಮ ಟೀಚರ್ಸ್ ಅಂತಲೇ ಹೇಳ್ಬೋದು. ತುಂಬ ಸಪೋರ್ಟಿವ್ ಟೀಚರ್ಸ್ ಇದ್ದಾರೆ ನಮಗೆ ನಮ್ಮ ಸ್ಕೂಲಲ್ಲಿ. They have provided a lot of study materials, ಅದು ಕೂಡ ತುಂಬ ಹೆಲ್ಪ್ಫುಲ್ ಆಗಿದೆ. ಆ್ಯಂಡ್ ಇಂಡಿವಿಜುವಲ್ ಅಟೆನ್ಷನ್ ಸಿಗ್ತದೆ ಸ್ಕೂಲಲ್ಲಿ, ಅದು ಕೂಡ ತುಂಬ ಹೆಲ್ಪ್ಫುಲ್. ಆ್ಯಂಡ್ ನೆಕ್ಸ್ಟ್ ಥಿಂಗ್, ನನ್ನ parents, of course they are very supportive. ಮನೆಯಲ್ಲಿ ಕೂಡ ಒಂದು ಸ್ಟಡಿ ಎನ್ವೈರ್ನ್ಮೆಂಟ್ ಕ್ರಿಯೇಟ್ ಮಾಡೋದಾಗಲಿ ಎಲ್ಲ ಕೂಡ ತುಂಬ ಸಪೋರ್ಟಿವ್ ಆಗಿತ್ತು. ಆ್ಯಂಡ್ ನನ್ನ ಹಾರ್ಡ್ ವರ್ಕಿಂದಾಗಿ ಕೂಡ ಇದು ಸಾಧ್ಯ ಆಗಿದೆ ಅಂತ ಹೇಳ್ಬೋದು. Yes, thank you so much.
ಮಗಳ ಸಾಧನೆಗೆ ಖುಷಿ ಅನ್ನಿಸ್ತದೆ. ಜೊತೆಗೆ ಅವಳು ಪ್ರತಿನಿತ್ಯ ಎಲ್ಲ ಚಟುವಟಿಕೆಗಳ ಜೊತೆಗೆ ಅವಳು ಓದ್ತಾ ಇದ್ಲು, ಅದನ್ನೇ ಕಂಟಿನ್ಯೂ ಮಾಡ್ಕೊ ಬಂದಾಳೆ. ಸೊ ಹಾಗಾಗಿ ಶೀಸ್ ಡಿಸರ್ವ್ ಫಾರ್ that. ಜೊತೆಗೆ ಶರಣ ಕೂಡ ಕಂಗ್ರ್ಯಾಚುಲೇಷನ್ ಹೇಳ್ತೇನೆ. ಕಾರಣ ಅಂತಂದ್ರೆ ಶಾಲೆ ಎರಡೂ ಮಕ್ಕಳು ತಾಲೂಕಿಗೆ ಟಾಪರ್ ಬಂದಿರೋದು ಶಾಲೆಗೆ ಒಂದು ಗರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದು ಕಂಟಿನ್ಯೂ ಆಗಲಿ ಅಂತೇಳಿ ಕೂಡ ಹಾರೈಸ್ತೇನೆ.